ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ ನಮ್ಮವ್ವ ಸಾಮಾನ್ ಸ್ಟ್ಯಾಂಡ್ ತಂದ ನೋಡ್ರಿ. ಎಲ್ಲ ಕೆಳಗಡೆ ಇರ್ತಿದ್ಯಲ್ಲ, ಹಂಗಾಗಿ ಸಾಮಾನ್ ಸ್ಟ್ಯಾಂಡ್ ತಂದಳ. ಇವಾಗೆಲ್ಲ ಎಲ್ಲ ಮೇಲೆ ಇರ್ತಾವ ನೋಡ್ರಿ, ಸಾಮಾನು ಏನಿರಂಗಿಲ್ಲ, ಇಲ್ಲ ಅಡಿಗೆ ಅಷ್ಟೇ ಇಟ್ಕೋಬೋದು. ಇವತ್ತಿನ ವಿಡಿಯೋ ಏನಂದ್ರೆ 602 ಜನ ಸಬ್ಸ್ಕ್ರೈಬರ್ ಆಗ್ಯಾರ. ಭಾಳ ಖುಷಿ ಆಯ್ತು ನನಗಂತೂ. ಇದೇ ರೀತಿ ಸಪೋರ್ಟ್ ಮಾಡ್ರಿ ನಮಗೆ. ನೋಡ್ದಾರಲ್ಲ ತಪ್ಪದೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬರ್ನ ಆಗ್ರಿ. ನಾವು ಬಿಡಂತ ಫಸ್ಟ್ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ಇನ್ನ 398 ಜನ ಬ್ಯಾಲೆನ್ಸ್ ಇದಾರ. ಅದು ಕಂಪ್ಲೀಟ್ ಆದ್ರೆ ನನಗೊಂದು ಒಳ್ಳೆ ಲೈಫ್ ಸಿಕ್ಕಂಗೆ ಆತತೆ. ಇದೇ ರೀತಿ ಸಪೋರ್ಟ್ ಮಾಡ್ರಿ. ಮತ್ತೆ ನಾನು ಮುಂದೆ ಒಳ್ಳೊಳ್ಳೆ ವಿಡಿಯೋ ನಾನು ಮಾಡ್ತೀನಿ. ನೀವು ಯಾವ ರೀತಿ ಕಮೆಂಟ್ ಕಳಿಸ್ರೆ ಆ ರೀತಿ ನಾನು ಅಡುಗೆ ಮಾಡೋಕೆ ಟ್ರೈ ಮಾಡ್ತೀನಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ ನಾನು. ಮುಂದೆ ಹೊಸ ಹೊಸ ವಿಡಿಯೋ ಕಲ್ತ್ಕೊಂಡು ಒಳ್ಳೊಳ್ಳೆ ರೆಸಿಪಿ ಮಾಡೋದು ಕಲ್ತ್ಕೊಂತ ನಾನು. ಇದೇ ರೀತಿ ಸಪೋರ್ಟ್ ಮಾಡಿರಿ. ನಾನು ಇದು ಯೂಟ್ಯೂಬ್ ಎದಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಖಾಲಿ ಹಾಕಿರ್ಬೇಕು. ನಾವು ಹೋಗೋದು ಹೊಲ್ದ ಕೆಲ್ಸಕ್ಕೆ. ಇಲ್ಲಿ 6 ತಿಂಗಳು ಕೆಲಸ ಇದ್ರೆ 6 ತಿಂಗಳು ಕೆಲಸ ಇರೋದಿಲ್ಲಲ್ಲ ಹೊಲ್ದ ಕೆಲಸ. ಹಂಗಾಗಿ ಖಾಲಿ ಎದಕ್ಕಿರ್ಬೇಕಂತೇಳಿ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ನೋಡ್ರಿ. ಇನ್ನೂ ಒಂದು ಇದು ಕನ್ನಡ ನಮ್ಮ ಚಾನಲ್ ಹೆಸರು ಕನ್ನಡ TV Vlogs ಅಂತೇಳಿ. ನಾನು ಪ್ರತಿಯೊಂದು ವಿಡಿಯೋದಾಗ ನಿಮ್ಗೆ ಹೆಸರು ಹೇಳೋಕ್ಕೂ ಬರೋದಿಲ್ಲ, ಯಾಕಂದ್ರೆ ನಾನು ಅಸಲು ಓದಿಲ್ಲ. ನಮಗೊಂದು ಆ್ಯಪ್ ಐತಲ್ಲ, ಅದರಿಂದನೇ ನಾವು ಎಲ್ಲ ಬರ್ಕೊಂಡು ನಾವೇನೇನು ಅಡುಗೆ ಮಾಡಿ ಅದಕ್ಕೆ ಆ್ಯಡ್ ಮಾಡ್ತೀವಿ. ನಮ್ಮ ಮನೆಯವ್ರಿಗೂ ಬರಲ್ಲ, ನಮಗೂ ಬರಲ್ಲ ಓದೋಕೆ. ನನ್ನ ಮಗಳಂದೇ ಓದ್ತಾಳಷ್ಟೇ ಕನ್ನಡ ಮೀಡಿಯಮ್ಮು, ಅದು ಇಂಗ್ಲೀಷ್ ಏನು ಬರಲ್ಲ. ಇಷ್ಟೇ ನೋಡಿ ಫ್ರೆಂಡ್ಸ್, ನೀವು ಒಳ್ಳೊಳ್ಳೆ ವೀಡಿಯೋ ನೋಡ್ಬೇಕಂದ್ರೆ ನಮಗೆ ಫಸ್ಟು ಸಬ್ಸ್ಕ್ರೈಬರ್ ಆಗ್ರಿ, ಒಳ್ಳೊಳ್ಳೆ ಕಮೆಂಟ್ ಕಳಿಸ್ರಿ. ನಾವು ಅದೇ ರೀತಿ ಅಡುಗೆ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಇನ್ನು ನಾನು ಒಳ್ಳೊಳ್ಳೆ ದೇವಸ್ಥಾನಗಳು ಅವೆಲ್ಲ ನೋಡಿಸ್ ನಾನು ಎಲ್ಲೆಲ್ಲಿ ದೇವಸ್ಥಾನ ಫಸ್ಟಿಗೆ ಎಲ್ಲಿ ಹೋಗಿದ್ದೆ, ನಾನು ಇನ್ನು ಎಲ್ಲೆಲ್ಲಿ ಹೋಗ್ತೀನಿ ಅಂತೇಳಿ ಅವೆಲ್ಲ ನೋಡಿಸ್ತೀನಿ ನಿಮಗೆ. ನೋಡ್ರಿ, ಇವಾಗ ಈ ಸ್ಟ್ಯಾಂಡ್ ತಂದಾಳಲ್ಲ ನಮ್ಮ ಅಜ್ಜಿ, ನಾನು ಇರಷ್ಟು ಸಾಮಾನು ಇದ್ರಾಗ ಹಾಕಿನಿ. ಇನ್ನು ಇದ್ರಾಗ ಏನೇನು ಬೇಕು ಸಾಮಾನು ತಕ್ಕೋಬೇಕು ನಾನು. ಮೇಲೆ ಅದಾವ ಎಲ್ಲ ತಕ್ಕೊಂಡು ಇದು ತುಂಬ ಎಷ್ಟು ಬೇಕು ಅಷ್ಟೇ ತಕ್ಕೊಂಡು ಇಟ್ಕೊಂತ ನಾನು. ನೋಡ್ರಿ, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಕಲ್ತಿ ನೋಡಂತಾರಲ್ಲ, ಫಸ್ಟು ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡ್ರಿ.